ಆಯ್ತು, 15 ವರ್ಷ ಆಯ್ತು.
ಸೊ ಚೆನ್ನಾಗಿ ಮಾಡ್ತಾರೆ, ಹೈಜೀನ್ ಆಗಿದೆ, ಟೇಸ್ಟಿ ಆಗಿದೆ.
ಪಾರ್ಸಲ್ ಒಂಚೂರು ಎಣ್ಣೆನೆ ಕಾಣಿಸ್ತಿಲ್ಲ, ಪೂರ್ತಿ ಡ್ರೈ ಇದೆ. ತಟ್ಟೆ ಇಡ್ಲಿ ಅಂತೂ ಅಲ್ಟಿಮೇಟ್.
ಏನು ಸರ್ ಇದು?
ಒಂದು 15 ಬಕೆಟ್ ಖಾಲಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಯ್ ಗೈಸ್, ನಾವಿವರು
Kengeri ಮತ್ತು Peenya railway station bus stop.
BMTC bus stand. So ಇಲ್ಲಿ ವೆಂಕಿ ಟಿಫನ್ ಸೆಂಟರ್ ಅಂದ್ಬಿಟ್ಟು. ಹಾಯ್ ಗೈಸ್, ಇಲ್ಲಿ ನಮ್ಮ ವೆಂಕಿ ಟಿಫನ್ ಸೆಂಟರ್ ಅಂತ ಓನರ್ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಬನ್ನಿ ಈ ಹೋಟೆಲ್ ಬಗ್ಗೆ. ಹಾಯ್ ಸರ್, ಎಷ್ಟು ವರ್ಷದಿಂದ ನೀವು?
ಆಯ್ತು, 15 ವರ್ಷ ಆಯ್ತು.
ಮತ್ತೆ ಟೇಸ್ಟ್ ಬಗ್ಗೆ ಕಸ್ಟಮರ್ ಏನ್ ಹೇಳ್ತೀರಾ?
ಕಸ್ಟಮರ್ ಏನ್ ಹೇಳ್ತಾರೋ ಅಷ್ಟೇ, ನಮ್ದು ಏನಿಲ್ಲ. ಕಸ್ಟಮರ್ ಏನು ಹೇಳ್ತಾರೆ ಮಾತ್ರ.
ನಿಮ್ಮಲ್ಲಿ ಹೋಟೆಲ್ ಎಷ್ಟು ಜನ ಕೆಲಸ ಮಾಡ್ತಾರೆ?
ಈಗ ಇಬ್ರು ಲೀವಲ್ಲಿ ಹೋಗಿದ್ದಾರೆ, ಇವಾಗ ಟೋಟಲ್ 7 ಜನ.
ಸರ್, ಇದು ನೀವು ಡೈಲಿ ಕನ್ಸಿಸ್ಟೆನ್ಸಿ ಆಗಿ ವರ್ಕ್ ಮಾಡೋದಕ್ಕೆ ಎಷ್ಟು ಗಂಟೆಗೆ ಎದ್ದೇಳ್ತೀರಾ ಮತ್ತೆ ಯಾವ ತರ ಹೋಟೆಲ್ ಮಾಡ್ತೀರಾ ಅನ್ನೋ
3:30. ಹಾ, ಮಾಡ್ಬೋದು, ತೊಂದ್ರೆ ಇಲ್ಲ. ಮಾಡ್ಬೋದು.
ರಿಸ್ಕ್ ಇರುತ್ತೆ ಮತ್ತೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಬೇಕು, ಕ್ವಾಲಿಟಿ ಫುಡ್ ಮತ್ತೆ ಅದಕ್ಕೆ ಹಾಕೋ ಐಟಮ್ ಎಲ್ಲ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಬೇಕು.
ಹೌದು. ಹೌದು.
ಮತ್ತೆ ವರ್ಕರ್ಸ್ಗಳೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಅದ್ರ ಬಗ್ಗೆ ಎಲ್ಲ ಏನ್ ಹೇಳ್ತೀರಾ?
ಇಲ್ಲ, ಕಷ್ಟ ಈಗ ವರ್ಕರ್ಸ್ ಅಲ್ಲ, ಆದ್ರೂ ಹೆಂಗ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲ, ಅವ್ರು ಬರ್ಲಿಲ್ಲ ಅಂದ್ರೆ ನಾವೇ ಮಾಡ್ಕೊಂಡು ಹೋಗ್ಬೇಕು.
ಆ ಕೆಪಾಸಿಟಿ ಇರ್ಬೇಕು.
ಹೌದು.
ನಾವೇ ಮಾಡ್ತೀವಿ.
ಇನ್ನು ನಮ್ಮ ಅಕ್ಕನ ಮಗ, ಅವ್ರ ಅಕ್ಕನ ಮಗ.
ನೀವು ಡೈಲಿ ಅಲ್ಲೇ ಬರ್ತೀರಾ?
ಇಲ್ಲ, ರಜೆ ಟೈಮ್.
ಏನಾದ್ರು ಬಿಸಿ ಟೈಮಲ್ಲಿ ಎಷ್ಟು ಮಾಡ್ತೀರಾ? ಬಿಸಿ ಟೈಮಲ್ಲಿ ಎಷ್ಟು ಮಾಡೋದು?
ಹೌದು.
ಸರ್, ಇದು ಎಷ್ಟು ಪಾರ್ಸಲ್ ಕಟ್ತಾ ಇರೋದು?
ಇದು ಇಬ್ಬರಿಗೆ ಕಂಡಕ್ಟರ್ಗೆ.
ಇಬ್ಬರು ಕಂಡಕ್ಟರ್ಗ? ಓಕೆ. ಡೈಲಿ ಈ ಥರ?
ಡೈಲಿ ಬರ್ತಾರೆ ಸರ್, ಒಂದು 10-20 ಕಂಡಕ್ಟರ್ಗಳು ಫೋನ್ ಮಾಡ್ತಾರೆ. 20-30 ಕಾಲ್ ಆಗುತ್ತೆ.
ಓಕೆ ಓಕೆ. ಈ ಥರ ಆರ್ಡರ್ಸ್ ಡೈಲಿ ಇರುತ್ತೆ ನಿಮಗೆ?
ಡೈಲಿ ಡೈಲಿ ಇರುತ್ತೆ, ರೆಗ್ಯುಲರ್ ಇರುತ್ತೆ.
ಓಕೆ
ಡೈಲಿ ಕಂಡಕ್ಟರ್ಗಳು ಡೈಲಿ ರೆಗ್ಯುಲರ್ ಆರ್ಡರ್ಗಳು ಇರುತ್ತೆ.
ಓಕೆ. ಟೇಸ್ಟ್ ಎಲ್ಲ ಅಡ್ಜಸ್ಟ್ ಆಗ್ಬಿಟ್ಟಿದೆ ಅವ್ರಿಗೆ.
ಅಡ್ಜಸ್ಟ್ ಆಗ್ಬಿಟ್ಟಿದೆ ಅವ್ರು, ಎಲ್ಲೂ ಹೋಗಲ್ಲ ಅವರು.
ಕ್ಲೀನ್ನೆಸ್ಸು.
ರೈಸ್ ಬಾತ್ ಯಾವ್ದು ಹಾಕಮ್ಮ ಇವತ್ತು?
ಓಕೆ. ನೋಡಿ, ದೋಸೆನೂ ಕೂಡ ಮಾಡಿದ್ದಾರೆ.
ಓಕೆ, ಪಲಾವ್ ಇದೆ, ಪಲಾವ್ ಇದೆ, ಸ್ಪೆಷಲ್ ಪಲಾವ್ ಹಾಕೊಡ್ತೀನಿ ಇವತ್ತು. ಓಕೆ.
ನೋಡಿ ಫ್ರೆಂಡ್ಸ್, ಇದು ಕೆಂಪು ಚಟ್ನಿ ಮಾಡಿರುವಂಥದ್ದು ಇಡ್ಲಿಗೆ, ಮತ್ತು ಇದು ಗ್ರೀನ್ ಚಟ್ನಿ. ಮಾರ್ನಿಂಗ್ ಏನೇ ಪಾರ್ಸಲ್ಗೆ ಅಂತ ಬಂದಿದ್ದಾರೆ.
ಹಾಂ, ಪಾರ್ಸಲ್ ಇವತ್ತು ಡಿಮ್ಯಾಂಡ್ ಜಾಸ್ತಿ ಇರುತ್ತೆ, ಆಗಲ್ಲ, ಪಾರ್ಸಲ್ ಕಟ್ಟಕ್ಕಾಗಲ್ಲ ತುಂಬ ಟೈಮ್.
ಆಲ್ರೆಡಿ ಪಾರ್ಸಲ್ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ. Okay okay
ಕಂಡಕ್ಟರ್ಗಳಿಗೆ ರೆಗ್ಯುಲರ್ ಇಲ್ಲೇ ಕಂಡಕ್ಟರ್ಗಳು
okay. BMTC conductors ಎಲ್ಲ ಡ್ರೈವರ್ಸ್ ಎಲ್ಲ ಇಲ್ಲಿ ಬಂದು ಇಲ್ಲೇ ತುಂಬ ಅಡ್ಜಸ್ಟ್ ಆಗ್ಬಿಟ್ಟಿದೆ.
ಎಲ್ಲ ಡ್ರೈವರ್ಸ್ ಎಲ್ಲ ಇಲ್ಲೇ ಫೋನ್ ಮಾಡ್ಬಿಡ್ತಾರೆ ಅರ್ಧ ಗಂಟೆ ಮುಂಚೆನೆ.
ಹೌದಾ ಸರ್? ಓಕೆ. ಬೆಳಗ್ಗೆ 6:15ಗೆ ಕಂಡಕ್ಟರ್ಸ್ಗೆ ಮತ್ತು ಡ್ರೈವರ್ಸ್ಗಳಿಗೆ ತುಂಬ ಹೆಲ್ಪ್ ಆಗುತ್ತೆ ತಿಂಡಿ ಮಾಡೋದ್ರಿಂದ.
3 ಗಂಟೆಗೆ ಬರ್ಬೇಕಣ್ಣ, 3, 3:15ಗೆಲ್ಲ ಇಲ್ಲಿ ಇರ್ಬೇಕು.
Okay okay.
ಇದು ಪಾರ್ಸಲ್ ಹೋಗ್ತಾ ಇರುವಂತದ್ದು ಬೆಳಗ್ಗೆನೆ.
ಸರ್ ನಮಸ್ಕಾರ. ನೀವು ಎಲ್ಲಿಂದ ಬಂದಿರ ಸರ್?
ನಾವೇ Kengeri.
Kengeri. ನೀವು ಡೈಲಿ ಕಸ್ಟಮರ್ ಇಲ್ಲಿಗೆ?
ಹಾ, ಒಂದೊಂದ್ಸಲ ಬರ್ತಿರ್ತೀನಿ ಯಾವಾಗ್ಲೂ. ಫ್ಯಾಮಿಲಿ ಇಲ್ಲಿಂದಲೇ ಪಾರ್ಸೆಲ್ ತಗೊಂಡು ಹೋಗ್ತೀನಿ. ಸೊ ಚೆನ್ನಾಗಿ ಮಾಡ್ತಾರೆ, ಹೈಜೀನ್ ಆಗಿದೆ, ಟೇಸ್ಟಿ ಆಗಿದೆ.
ಪಾರ್ಸಲ್ ತುಂಬಾ ತಗೊಂಡು ಹೋಗ್ತಾ ಇದೀರಲ್ಲ, ಏನ್ ಅನ್ಸುತ್ತೆ ನಿಮ್ಗೆ ಟೇಸ್ಟ್ ಮತ್ತೆ ಹೈಜಿನಿಕ್?
ಟೇಸ್ಟ್ ತುಂಬಾ ಚೆನ್ನಾಗಿದೆ ಅದಂತೂ. ಸೊ ಏನು ಅಡಲ್ಟ್ರೇಷನ್ ಏನಿಲ್ಲ. ಸೊ ಜೆನ್ಯೂನ್ ಆಗಿ ಮಾಡ್ತಾರೆ, ಚೆನ್ನಾಗಿದೆ ಟೇಸ್ಟ್. ಎಲ್ಲರೂ ಬಂದು ಟೇಸ್ಟ್ ಮಾಡಿ ನೋಡಿ, ಡೆಫಿನೆಟ್ಲಿ ಲೈಕ್ ಮಾಡ್ತಾರೆ. ನಾನು ಆಲ್ಮೋಸ್ಟ್ ಇದನ್ನ ಒಂದು 10 ವರ್ಷದಿಂದ ಇದ್ದೇನೆ. ಸೊ ಯಾವಾಗ ಹೈಜಿನಿಟಿ ಇದೆ ಇದೆ ಡೆಫಿನೆಟ್ಲಿ ಇದೆ, ಇಲ್ಲ ಅಂತ ಹೇಳಲ್ಲ. ಸೊ you can ನೀವೇ ಬಂದು ನೋಡ್ಬೋದು.
ಕಸ್ಟಮರ್ಸ್ ನೀವೇನು ಹೇಳಿ?
ನೀವು ಬಂದು ನೋಡಿ, ಟೇಸ್ಟ್ ಮಾಡಿ. So don't blindly believe. Definitely once you taste, definitely you like. Thank you, thank you.
ಇರಿ ಇರಿ.
ಗೈಸ್, ಇಲ್ಲಿ ಕಸ್ಟಮರ್ಸ್ ಬಂದಿದ್ದಾರೆ, ಅವ್ರ ರೆಸ್ಪಾನ್ಸ್ ಕೇಳೋಣ ಬನ್ನಿ. ಯಾವ ತರ ಟೇಸ್ಟ್ ಮತ್ತೆ ಹೈಜಿನಿಕ್ ಯಾವ ತರ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ. ಸರ್ ಹೇಳಿ ಸರ್, ನಿಮ್ಮ ಹೆಸರು?
ಹೆಸರು ರೋಹಿತ್ ಅಂತ.
ಸರ್, ನಿಮ್ಮ ಹೆಸರು?
ರೋಹಿತ್, ರೋಹಿತ್.
ಸರ್, ನೀವು ಎಷ್ಟು ದಿವಸ ಬರ್ತಾ ಇದ್ದೀರಾ ಇಲ್ಲಿಗೆ?
ನಾವೇ ಒಂದ್ ತಿಂಗಳಿಂದ ಬರ್ತಾ ಇದೀವಿ ಇಲ್ಲಿ ರೆಗ್ಯುಲರ್ ಆಗಿ.
ಟೇಸ್ಟ್ ಮತ್ತೆ
ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಇದೆ. ಪೂರಿನಲ್ಲಿ ಒಂಚೂರು ಎಣ್ಣೆನೆ ಕಾಣಿಸ್ತಿಲ್ಲ, ಪೂರ್ತಿ ಡ್ರೈ ಇದೆ. ತಟ್ಟೆ ಇಡ್ಲಿ ಅಂತೂ ಅಲ್ಟಿಮೇಟ್.
ಇಡ್ಲಿ ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ಮತ್ತೆ ಬೇರೆ ಕಸ್ಟಮರ್ಸ್ ನೀವೇನು ಹೇಳ್ತೀರಾ?
ಕಸ್ಟಮರ್ಸ್ ಅಂತಂದ್ರೆ ಒಳ್ಳೆ ಕ್ವಾಲಿಟಿ ಫುಡ್ ಇದೆ, ರೀಸನೇಬಲ್ ರೇಟು.
ಬ್ಯಾಂಗ್ಳೂರಲ್ಲಿ ಈ ತರ ಕ್ವಾಲಿಟಿ ಫುಡ್
ಸಿಗೋದೇ ಇಲ್ಲ, ಈ ತರದ್ರಲ್ಲಿ ಸಿಗೋದೇ ಇಲ್ಲ.
ರೀಸನಬಲ್ ಪ್ರೈಸ್ ಕೊಡೋದು.
ತುಂಬಾ ದೋಸೆನೂ ತುಂಬಾ ಚೆನ್ನಾಗಿದೆ, ಟ್ರೈ ಮಾಡಬಹುದು.
ಈ ಆನ್ಲೈನ್ ಫುಡ್ ಈ ತರ ಎಲ್ಲ ಹೋಗ್ತಾರೆ ಜನಗಳು, ಅದಕ್ಕೆ ಏನ್ ಹೇಳ್ತಾರೆ?
ಹೈಜೀನ್ ಹೋಗ್ತೀರಾ ಅಂದ್ರೆ ಇದು ಬೆಸ್ಟ್ ಅನ್ಸುತ್ತೆ.
ಹೈಜೀನ್ಗೆ ಸರ್, ನೀವೇನಾದ್ರು ಮಾತಾಡ್ತೀರಾ?
ತುಂಬಾ ಬೆಸ್ಟ್.
ನಮಸ್ಕಾರ, ನಮ್ಮ ಹೆಸರು ಶಂಕರಗೌಡ ಅಂದ್ಬಿಟ್ಟು. 15 ವರ್ಷದಿಂದ ನಾನು ಇಲ್ಲಿ ಟಿಫನ್ ಸೆಂಟರ್ ಬರ್ತಾ ಇರೋದು. ಆಲ್ಮೋಸ್ಟ್ ಇಲ್ಲಿ ನಾನು ಟೊಯೋಟಾದಲ್ಲಿ ವರ್ಕ್ ಮಾಡೋದ್ರಿಂದ ನಮಗೆ ಮಾರ್ನಿಂಗ್ ಆಗ್ಲಿ ಬಾರಿ ಬಂದ್ಬಿಟ್ಟು ಟೇಸ್ಟಿ ಫುಡ್ ಇದೆ, ಹೈಜೆನಿಕ್ ಆಗಿದೆ, ಹಾಗೆ ರೀಸನೇಬಲ್ ಪ್ರೈಸ್ ಇದೆ, ಕಂಫರ್ಟೇಬಲ್ ಪ್ರೈಸ್ ಇದೆ.
ಕೂಡ ತುಂಬಾ
ಬಟ್ ಕ್ವಾಲಿಟಿ ಮಾತ್ರ ಅಲ್ಟಿಮೇಟ್ ಇದೆ. ಬಟ್ ನಾವು ಕೊಟ್ಟಿರೋ ದುಡ್ಡಿಗೆ ಆಗ್ಲಿ ಮತ್ತಂದ್ರೆ ಫುಡ್ಡಿಗೆ ಆಗ್ಲಿ ಟೇಸ್ಟ್ ಕಂಫರ್ಟೇಬಲ್ ಇದೆ. ಯಾರಾದ್ರೂ ಬಂದ್ಬಿಟ್ಟು ಟ್ರೈ ಮಾಡ್ಬೋದು, ನಿಮ್ಮ ಟ್ರೈ ಮಾಡ್ಬೋದು.
ಯಾರೇ ಹೋದ್ರು ಈ ಕಡೆ ಬಂದು ಟ್ರೈ ಮಾಡಿ.
ಚೆನ್ನಾಗಿದೆ ಹೋಟೆಲ್.
ಈಗ ನಾವು
ಇಲ್ಲಿ Kengeri ಹತ್ರ ಇಲ್ಲಿ ಬಸ್ ಸ್ಟಾಪ್ ಇದೆ. ಬಸ್ ಸ್ಟಾಪ್ ಪಕ್ಕದಲ್ಲಿ ಇರೋದ್ರಿಂದ ಅನುಕೂಲ ಇದೆ. ಒಂದ್ಸರಿ ಬಂದ್ಬಿಟ್ಟು ಟ್ರೈ.
Kengeri ಮತ್ತೆ ಪೀಣ್ಯ
ಹಾ, ಇಲ್ಲಿ BMTC bus stop ಇದೆ, ನಿಯರ್ ಆಗುತ್ತೆ.
ರೈಲ್ವೆ ಸ್ಟೇಷನ್ ನಿಯರ್ ಆಗುತ್ತೆ.
ಸೊ ಚೆನ್ನಾಗಿದೆ ಹೋಟೆಲ್.
ಈಗ ನಾವು ಬ್ಯಾಂಗ್ಳೂರು ಅಂತ ತಕ್ಷಣ ಬ್ಯಾಚುಲರ್ಸ್ ಜಾಸ್ತಿ ಇರ್ತೀವಿ.
ಹೌದು ಹೌದು,
ಮತ್ತೆ ಈಗ IT ಕಂಪನಿಗಳು ಜಾಸ್ತಿ ಇರ್ತೀವಿ. ಈಗ ಆನ್ಲೈನ್ ಫುಡ್ಗೆ ಜಾಸ್ತಿ ಹೋಗ್ತೀವಿ. ಅದ್ರ ಬದಲು ಈ ತರ ಕಣ್ಣಾರ ನೋಡಿ ವಿಸಿಬಿಲಿಟಿಯಾಗಿ ಮತ್ತೆ ಟೇಸ್ಟ್ ಮತ್ತೆ ಕ್ಲೀನ್ನೆಸ್ ಇವೆಲ್ಲ ಮೇಂಟೈನ್ ಮಾಡ್ತಾ ಇರೋ ಹೋಟೆಲ್ನ ನಾವು ಚಾಯ್ಸ್ ಮಾಡಿದ್ರೆ ಆರೋಗ್ಯ ಕೂಡ ಮುಂದೆ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ, ಚೆನ್ನಾಗಿದೆ. ನೋಡಿ, ಬೇರೆ ಕಡೆ ಹೋದಾಗ ಕ್ವಾಲಿಟಿ ಹೇಳಿ, ಕ್ವಾಲಿಟಿ ಮೇನು.
ಕ್ವಾಲಿಟಿ ಮೇನ್, ಮತ್ತೆ ಹೆಲ್ತ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಆನಂತರ ನಾವು ತಿನ್ನಕ್ಕಂತ ಫುಡ್ ಇದೆ ಅಲ್ಲ, ಅದರಲ್ಲಿ ಪೌಷ್ಟಿಕಾಂಶ ಜಾಸ್ತಿ ಇರುತ್ತೆ. ಇವಾಗ ನಾವು ಬೇರೆ ಕಡೆ ಎಲ್ಲ ನೋಡ್ತೇವೆ, ಎಷ್ಟೋ ದುಡ್ಡು ಕೊಡ್ತೇವೆ, ಬೇರೆ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆ ಹೋಗ್ಬಿಟ್ಟು 500 600 ಪೇ ಮಾಡ್ತೇವೆ. ಇಲ್ಲಿ ರೀಸನಬಲ್ ಪ್ರೈಸ್. ಈಗ ನಾವು 5 ಫ್ರೆಂಡ್ಸ್ ಇದ್ದೇವೆ, ಏನು 200 300 ಹೊಟ್ಟೆ ತುಂಬಲ್ಲ, ಕ್ವಾಲಿಟಿ ಫುಡ್ ಇರಲ್ಲ.
ಕೊಟ್ಟರು ಕೂಡ ನಮ್ಗೆ ಹೊಟ್ಟೆ ತುಂಬಲ್ಲ, ಮತ್ತೆ ಏನು ಊಟ ಆದ್ಮೇಲೆ ಏನು ಡೈಜೆಷನ್ ಪ್ರಾಬ್ಲಮ್, ಮತ್ತೆ ಟೇಸ್ಟಿಂಗ್ ಪೌಡರ್ ಹಾಕಿರೋದು ಆ ತರ ಎಲ್ಲ ಪ್ರಾಬ್ಲಮ್.
ಹೌದು ಹೌದು ಸರ್. ಬಟ್ ನಮ್ಗೆ
ಮತ್ತೆ ಏನ್ ಅಡ್ಜಸ್ಟ್ ಆಗಿದೆ ಅಲ್ಲಿ ಫುಡ್ ತಿನ್ನೋದ್ರಿಂದ ನಿಮ್ಗೆ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು ಚೆನ್ನಾಗಿದೆ. ಮುಂಚೆಯಿಂದ ನಾವು 15 ವರ್ಷದಿಂದ ಹೇಳ್ತಾ ಇದ್ದೇವಲ್ಲ, ನಾವೆಲ್ಲ ಫ್ರೆಂಡ್ ಸರ್ಕಲ್ ಬಂದಿದ್ರು ಬೇರೆ ಎಲ್ಲಿ ಕಡೆ ಎಲ್ಲೇ ಹೋಗಲ್ಲ, ಇಲ್ಲೇ ಕರ್ಕೊಂಡ್ ಬಂದ್ಬಿಟ್ಟು ತಿಂದ್ಕೊಂಡ್ಬಿಟ್ಟು ಟಿಫನ್ ಬೇರೆ ನಾವೆಲ್ಲ ಹೋದ್ರು ಬೇರೆ ಮೂವ್ ಮಾಡ್ತೇವೆ.
ಚೆನ್ನಾಗಿದೆ. ನಮಗೆ ಇಲ್ಲಿ ತುಂಬಾ ಇಷ್ಟ ಆಗಿರೋದು ಪುರಿ. ಪುರಿ ಚೆನ್ನಾಗಿದೆ. ಪುರಿ ತಟ್ಟೆ ಇಡ್ಲಿ ಚೆನ್ನಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಆಲ್ಮೋಸ್ಟ್ ಸಜೆಷನ್ ಬಂದು ನೋಡಿ, ಒಂದ್ಸಲ ಟೇಸ್ಟ್ ನೋಡಿ. ಅವಾಗ ಅವಾಗೆ ಹೋದಾಗ ಚೆನ್ನಾಗಿದೆ, ಸೂಪರ್, ಪರವಾಗಿಲ್ಲ.
ಎಲ್ಲರೂ ಕೂಡ ಟ್ರೈ ಮಾಡ್ತಾರೆ.
ಹಾ, ಟ್ರೈ ಮಾಡು, ಟ್ರೈ ಮಾಡು.
ಇವರೆಲ್ಲರೂ ಕೂಡ ಒಂದು ಇಡ್ಲಿ ಮತ್ತೆ ಪೂರಿ ಎಲ್ಲಾ ಐಟಮ್ ಟ್ರೈ ಮಾಡ್ತಾ ಇದ್ದಾರೆ. ಎಲ್ಲಾ ಐಟಮ್ ಕೂಡ ತುಂಬಾ ಚೆನ್ನಾಗಿರುತ್ತೆ ಮತ್ತೆ ತುಂಬಾ ಟೇಸ್ಟಿಯಾಗಿ ಮಾಡ್ತಾ ಇದ್ದಾರೆ. ಮತ್ತೆ ಯಾವುದೇ ಆಯಿಲ್ ಕಂಟೆಂಟ್ ಏನು ಇರಲ್ಲ, ಒಳ್ಳೆ ಕ್ವಾಲಿಟಿ ಫುಡ್ ಅನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಟ್ರೈ ಮಾಡ್ಬೋದು. ಅಮ್ಮ, ನಿಮ್ಮ ಹೆಸರು ಹೇಳಿ. ಜೋರಾಗಿ ಹೇಳಿ. ಮೇರಿ ಅಮ್ಮ. ನೀವು ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಾ? 2 ವರ್ಷದಿಂದ ಮಾಡ್ತಾ ಇದ್ದೀರಾ? ಹೌದಾ? ಹೌದಾ? ಡೈಲಿ ಎಷ್ಟು ಚಪಾತಿ ಮಾಡ್ತೀರಾ? ಪೂರಿನ ಇದು? ಓಕೆ. ಎಷ್ಟು ಪೂರಿ ಮಾಡ್ತೀರಾ ಡೈಲಿ? 3 ಕೆಜಿ 4 ಕೆಜಿ ಹೋಗುತ್ತೆ. ನಿಮ್ಗೆ ಏನ್ ಅನ್ಸುತ್ತೆ ಇಲ್ಲಿ ಕೆಲಸ ಮಾಡಕ್ಕೆ? ತುಂಬಾ ಇಷ್ಟ ಆಗಿದೆಯಾ? ಹೌದಾ? ಸಂಬಳ ಎಲ್ಲ ಚೆನ್ನಾಗಿದೆಯಾ ನಿಮ್ಗೆ? ಚೆನ್ನಾಗಿ ನೋಡ್ಕೊತಾರೆ ಎಲ್ಲ. ಓಕೆ. ಓನರ್ ಒಳ್ಳೆಯವರು ಅಂತ ಹೇಳ್ತೀರಾ? ಓಕೆ. ನಿಮ್ಮಂತವ್ರೆ ಬೇಕು ಎಲ್ಲ. ಹೌದು. ನೀವಿರೋದು ಎಲ್ಲಿ? ಸುಂಕಂಪಾಳ್ಯ. ಅಲ್ಲಿಂದ ಇಲ್ಲಿ ಬರ್ತೀರಾ? ಎಲ್ಲಿ ಅದು? ಇಲ್ಲೇನಾ ಹತ್ರನಾ? ಎಷ್ಟು ಕಿಲೋಮೀಟರ್ ಅದು? ಹೌದಾ? ಹೌದಾ? ಹೌದು. ಇಷ್ಟು ಬೇಗ ಬರ್ತೀರಲ್ಲ, ನಿಮ್ಮ ಹಬ್ಬಕ್ಕೆ ನಿಮ್ಗೆ ರಜಾ ಇಲ್ವಾ? ಹೌದು. ಹೌದಾ? ನೋಡಿ, ಇವರು ಮೇರಿಯಮ್ಮ ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಪೂರಿ ಮಾಡ್ತಾ ಇದಾರೆ. ಡೈಲಿ ಇವರು 3ರಿಂದ 4 ಕೆಜಿ ಪೂರಿ ಮಾಡ್ತಾ ಇದಾರಂತೆ. ಹಿಟ್ಟನ್ನ ಕಲ್ಕೊಂಡು ಮಾಡ್ತಾರೆ.
ಆ್ಯಕ್ಚುಲಿ ನಾನು ಹೋಗಿದ್ದು ಬಂದು ಸಂಡೇ ಅವತ್ತು, ಮತ್ತು ಆ ಜೊತೆಗೆ ಯುಗಾದಿ ಹಬ್ಬ ಕೂಡ ಇದ್ರೋದ್ರಿಂದ ತುಂಬ ರಶ್ ಇತ್ತು. ಹಾಗಾಗಿ ನಾನು ಕೂಡ ವೀಡಿಯೋ ಮಾಡೋಕ್ಕೆ ತುಂಬ ಕಷ್ಟ ಆಯಿತು. ಆದ್ರೂ ಓನರು ಮತ್ತು ಹೆಲ್ಪರ್ಸ್ ಏನಿದ್ದಾರೆ ಅವರು ತುಂಬ ಸಹಾಯ ಮಾಡಿದರು, ವೀಡಿಯೋ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಯಿತು. ಹಾಯ್ ಗೈಸ್, ನಾನು ಕೂಡ ಇಡ್ಲಿ ಟೇಸ್ಟ್ ಮಾಡೋಣ ಅಂತ ತಗೋತಾ ಇದ್ದೀನಿ. ಬನ್ನಿ ಹೇಗಿದೆ ಟೇಸ್ಟು ಅಂತ ನೋಡೋಣ. ನೋಡಿ, ಇಡ್ಲಿ ಅಂತೂ ತುಂಬ ಸ್ಮೂತಾಗಿದೆ, ತಿನ್ನೋಕ್ಕಂತೂ ತುಂಬ ಸ್ಮೂತಾಗಿದೆ. ನಾನು ಕೂಡ ಎಲ್ಲೂ ತಿಂದಿಲ್ಲ ಈ ಥರ ಇಡ್ಲಿ, ತುಂಬ ಚೆನ್ನಾಗಿದೆ. ನೀವು ಕೂಡ ಬಂದು ಟೇಸ್ಟ್ ಮಾಡ್ಬೋದು. ಹಾಗೆ ಇಡ್ಲಿ ತಿಂದಾದಮೇಲೆ ಒಂದು ಸ್ವಲ್ಪ ರೈಸ್ ಬಾತು ತೊಗೊಂಡಿದ್ದೀನಿ. ರೈಸ್ ಬಾತು ಕೂಡ ತುಂಬ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಟೇಸ್ಟ್ ಇದೆ. ಆ ಏಲಕ್ಕಿ ಮತ್ತು ವೆಜಿಟೇಬಲ್ಸು ಎಲ್ಲ ಹಾಕಿರೋದ್ರಿಂದ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿದೆ. ಆ್ಯಕ್ಚುಲಿ ನಾನು ಹೇಳೋದಕ್ಕಿಂತ ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ಬೋದು, ನಿಮಗೇನೆ ಅಡ್ಜಸ್ಟ್ ಆಗಿಬಿಡುತ್ತೆ. ಏಕೆಂದರೆ ಅಷ್ಟು ಟೇಸ್ಟು ಮತ್ತು ಕ್ಲೀನ್ನೆಸ್ಸು ಮೇಂಟೈನ್ ಮಾಡ್ತಾಯಿದ್ದಾರೆ. ಒಂದ್ಸರಿ ಟ್ರೈ ಮಾಡಿ ನೋಡಿ ಅಂತ ನಾನು ಕೂಡ ಹೇಳೋದಕ್ಕೆ ಇಷ್ಟಪಡ್ತೀನಿ. Once again thank you for watching.